ನಮಸ್ಕಾರ ಸ್ನೇಹಿತರೆ, welcome back to trade with smart money YouTube channel. ಇವತ್ತಿನ ಸೆಷನ್ಲಿ cup ಅಂಡ್ ಹ್ಯಾಂಡಲ್ ಅಂದ್ರೆ ಏನು, cup ಅಂಡ್ ಹ್ಯಾಂಡಲ್ನ ಬೇಸಿಸ್ ಆಗಿ ಇಟ್ಕೊಂಡು ನಾವು ಹೇಗೆ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡೋದಂತ ಡಿಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, cup ಅಂಡ್ ಹ್ಯಾಂಡಲ್ ಬಂದು one of the most important chart pattern ಅಂತಾನೆ ಹೇಳ್ಬೋದು. ರೀಸನ್ ಇಷ್ಟೇ, ಇದು ರೆಗ್ಯುಲರ್ ಆಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ. ನಮಗೆ ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ಟೈಮ್ ಫ್ರೇಮ್ಸ್ ಅಲ್ಲಿ cup ಅಂಡ್ ಹ್ಯಾಂಡಲ್ ಅನ್ನೋದು ರೆಗ್ಯುಲರ್ ಆಗಿ ನಾವು ನೋಡ್ತಿರ್ತೀವಿ ಮಾರ್ಕೆಟ್ ಅಲ್ಲಿ. ಸೊ ಇದರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಇದರ ಎಂಟ್ರಿ, SL ಮತ್ತೆ ಟಾರ್ಗೆಟ್ ನಾವು ಹೇಗೆ ಐಡೆಂಟಿಫೈ ಮಾಡ್ತೀವಿ ಅನ್ನೋದನ್ನ ಫಸ್ಟ್ ನಾವು ಸ್ಟಡಿ ಮಾಡೋಣ. ನೋಡಿ, ನಮಗೆ cup and handle formation ಆಗುವಾಗ ಫಸ್ಟ್ ನಮಗೆ ಇದು ರೌಂಡಿಂಗ್ ಬಾಟಮ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಇದು ರೌಂಡ್ ಆಗಿ ಏನು ಅರ್ಧ ಚಂದ್ರಾಕಾರ ಅಂತ ಕರಿತೀವಿ. ಸೊ ಈ ಥರ ನಮಗೆ ಫಸ್ಟ್ ಒಂದು ರೌಂಡಿಂಗ್ ಬಾಟಮ್ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ನಮಗೆ ಹ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಈ ಹ್ಯಾಂಡಲ್ ಬಂದು ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಅಥವಾ ಫ್ಲಾಗ್ ಶೇಪಲ್ಲಿ, ಓಕೆನಾ? ಸೊ ಈ ಥರ ಒಂದು ಫಾಲಿಂಗ್ ಟ್ರೆಂಡ್ ಲೈನ್ಸ್ ಮುಖಾಂತರ ನಮಗೆ ಒಂದು ಹ್ಯಾಂಡಲ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ನಾವು ಇದು ಟಾಪಲ್ಲಿ ಇದು ಈ ಲೊಕೇಶನ್ ಏನು ಕರಿತೀವಿ, ಇದನ್ನ ಬಂದು ನಾವು ನೆಕ್ ಲೈನ್ ಅಂತ ಕರಿತೀವಿ, ಓಕೆನಾ? ಇಲ್ಲಿ ನಾವು ಎಂಟ್ರಿ ಯಾವ ಲೊಕೇಶನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತಂದರೆ ಈ ಹ್ಯಾಂಡಲ್ ಕಾಣಿಸ್ತಿದೆಯಲ್ವಾ, ಸೊ ಈ ಹ್ಯಾಂಡಲ್ನ ಬ್ರೇಕ್ಔಟ್ ಮಾಡಿರೋ ಕ್ಯಾಂಡಲಲ್ಲಿ ನಾವು ಎಂಟ್ರಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಎಕ್ಸಾಕ್ಟ್ಲಿ ಆ ಹ್ಯಾಂಡಲ್ ಲೋ ಅಂತ ಒಂದು ಲೊಕೇಶನ್ ಇರುತ್ತೆ, ಅದನ್ನ ರೀಸೆಂಟ್ ಸ್ವಿಂಗ್ ಲೋ ಅಂತಲೂ ಕರಿತೀವಿ. ಸೊ ಅದನ್ನ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಅಂಡ್ ಎಂಟ್ರಿ ಈ ಹ್ಯಾಂಡಲ್ ಬ್ರೇಕ್ಔಟ್ ಆಗಿರೋ ಕ್ಯಾಂಡಲ್ ಕ್ಲೋಸಿಂಗ್ ಇರುತ್ತಲ್ವಾ, ಸೊ ಅಲ್ಲಿ ನಾವು ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂಡ್ ಟಾರ್ಗೆಟ್, ಸೊ ಟಾರ್ಗೆಟ್ ಬಂದು ಏನು ನೆಕ್ಲೈನ್ ಇದೆಯಲ್ವಾ, ನೆಕ್ಲೈನ್ ಇಂದ cup low, so neckline to cup low distance, ಅದರ ಅಂತರ ಏನಿದೆ ಅದನ್ನು ಬಂದು ನಾವು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ ಎಕ್ಸಾಕ್ಟ್ಲಿ ಈ ಥರ. ಸೊ ಈಗ ನೀವು ಅಬ್ಸರ್ವ್ ಮಾಡಿ, ನಮಗೆ ಕಪ್ ಅಂಡ್ ಹ್ಯಾಂಡಲ್ನ ಸ್ಟಡಿ ಮಾಡೋದ್ರಿಂದ ನಮ್ಮ ಎಂಟ್ರಿ ಗೊತ್ತು, ಅಂದರೆ handle breakout is our entry. ಮತ್ತು ನಮ್ಮ ಸ್ಟಾಪ್ ಲಾಸ್ ಗೊತ್ತು, ಅಂದರೆ ಆ ಹ್ಯಾಂಡಲ್ ಲೋ ಇರುತ್ತಲ್ವ, ಅದನ್ನ ರೀಸೆಂಟ್ ಸ್ವಿಂಗ್ ಲೋ ಅಂತ ಕರಿತೀವಿ, ಅದು ಬಂದು ನಮ್ಮ ಸ್ಟಾಪ್ ಲಾಸ್. ಅಂದರೆ ಟಾರ್ಗೆಟು ಗೊತ್ತು, ಅಂದರೆ ಕಪ್ ನೆಕ್ಲೈನ್ ಏನಿದೆ, ಕಪ್ ನೆಕ್ಲೈನ್ ಇಂದ ಹಿಡಿದು ಕಪ್ ಲೋಯೆಸ್ಟ್ ಪಾಯಿಂಟ್ ಏನಿದೆ, ಸೊ ಈ ಒಂದು ಅಂತರ ಬಂದು ನಮಗೆ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಅಂದರೆ ಈ ಮೂರು ಡಿಫೈನ್ಡ್ ಆಗಿದೆ. ಸೊ ಯಾವುದೇ ಒಂದು ಟೆಕ್ನಿಕಲ್ ಕಾನ್ಸೆಪ್ಟ್ ಅಲ್ಲಿ ನಮಗೆ ಎಂಟ್ರಿ, SL ಮತ್ತು ಟಾರ್ಗೆಟ್ ಈ ಮೂರು ಡಿಫೈನ್ಡ್ ಆಗಿದ್ರೆ ಅದನ್ನ ನಾವು ಟ್ರೇಡಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಟ್ರೇಡಿಂಗ್ ಸ್ಟ್ರಾಟಜಿನಲ್ಲಿ ಜಸ್ಟ್ ಎಂಟ್ರಿ ಅಥವಾ ಸಮ್ ಪಾಯಿಂಟ್ಸ್ ಅಷ್ಟೇ ಡಿಫೈನ್ ಆಗಿರುತ್ತೆ. ಸೊ ಮೂರು ಕ್ಲಾರಿಟಿ ಇರಲ್ಲ. ಸೊ ಟ್ರೇಡಿಂಗ್ ಸಿಸ್ಟಮಲ್ಲಿ ಮೂರು ಕ್ಲಾರಿಟಿ ಇರುತ್ತೆ. ಸೊ ಇದು ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮ್ ಅಂತಲೇ ಹೇಳ್ಬೋದು cup and handle pattern. ಈಗ ನಾವು ಇದೇ ಒಂದು ಪ್ಯಾಟರ್ನ್ ರಿಯಲ್ ಎಕ್ಸಾಂಪಲ್ಸ್ ಮುಖಾಂತರ ಹೇಗೆ ಫಾರ್ಮೇಷನ್ ಆಗುತ್ತೆ ಆ್ಯಂಡ್ ಹೇಗೆ ನಾವು ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಸ್ಟಡಿ ಮಾಡೋಣ. ಸ್ನೇಹಿತರೆ, ಈ ಸ್ಟಾಕ್ನ ಅಬ್ಸರ್ವ್ ಮಾಡಿ, ಬಜಾಜ್ ಆಟೋ ಲಿಮಿಟೆಡ್ ಅಂತ. ಸೊ ಈ ಸ್ಟಾಕ್ ನಮಗೆ ಈ ಒಂದು ಲೊಕೇಶನ್ ಏನು ನೋಡ್ತಿದ್ರೆ ಎಕ್ಸಾಕ್ಟ್ಲಿ ಇಲ್ಲೊಂದು ಡೋಜಿ ಇದೆ. ಈ ಲೊಕೇಶನಿಂದ ಹಿಡಿದು ಸೊ ಇಲ್ಲಿ ತನಕ ನಮಗೆ ಇಲ್ಲಿ ಅಬ್ಸರ್ವ್ ಮಾಡಿ ಒಂದು ಆಲ್ಮೋಸ್ಟ್ ನಮಗೆ ಬಾಟಮಲ್ಲಿ ನೋಡೋದಾದ್ರೆ ಒಂದು ರೌಂಡಿಂಗ್ ಶೇಪಲ್ಲಿ ಕರೆಕ್ಷನ್ ಅನ್ನೋದು ಕ್ರಿಯೇಟ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಈ ರೌಂಡಿಂಗ್ ಶೇಪ್ ಕರೆಕ್ಷನ್ ಆದ್ಮೇಲೆ ನಮಗೆ ಎಕ್ಸಾಕ್ಟ್ಲಿ ಇಲ್ಲಿ ಈ ಒಂದು ಹ್ಯಾಂಡಲ್ ಫಾರ್ಮೇಷನ್ ಕ್ರಿಯೇಟ್ ಆಗ್ತದೆ. ಹ್ಯಾಂಡಲ್ ಫಾರ್ಮೇಷನ್ ಯಾವ ಥರ ಕ್ರಿಯೇಟ್ ಆಗಿರಬೇಕು, ನಮಗೆ ಫಾಲಿಂಗ್ ಟ್ರೆಂಡ್ ಲೈನ್ಸ್ ಮುಖಾಂತರ. ನೋಡಿ, ಈ ಥರ ನಮಗೆ ಫ್ಲಾಗ್ ಪ್ಯಾಟರ್ನ್ ನಾವು ತಿಳ್ಕೊಂಡವಲ್ಲ, ಸೊ ಆ ಥರ ಒಂದು ಕರೆಕ್ಷನ್ ಸಿಗ್ಬೇಕು ನಮಗೆ. ಅಂಡ್ ಬ್ರೇಕ್ಔಟ್ ಅಲ್ಲಿ ನಮ್ಮ ಎಂಟ್ರಿ ಇರುತ್ತೆ. ಬ್ರೇಕ್ಔಟ್ ಕ್ಯಾಂಡಲ್ ಯಾವುದು, ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ ಬಂದು ನಮಗೆ ಬ್ರೇಕ್ಔಟ್ ಕ್ಯಾಂಡಲ್ ಆಗಿರುತ್ತೆ. ಇಲ್ಲೇನು ದೊಡ್ಡ ಗ್ರೀನ್ ಕ್ಯಾಂಡಲ್ ನೋಡ್ತಾ ಇದ್ರ, ಇದು ಬಂದು ಹ್ಯಾಂಡಲ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡಿದ್ದಾನೆ. ಸೊ ಈ ಕ್ಯಾಂಡಲ್ ನಾವು ಎಂಟ್ರಿ ತಗೊಂತೀವಿ. ಸೊ ಕ್ಲೋಸಿಂಗ್ ಅಂದರೆ ಎಕ್ಸಾಕ್ಟ್ಲಿ ಈ ಲೊಕೇಶನ್ ನಾವು ಎಂಟ್ರಿ ಆಗಿರುತ್ತೆ. ಅಂಡ್ ಸ್ಟಾಪ್ ಲಾಸ್ ಬಂದು ರೀಸೆಂಟ್ ಸ್ವಿಂಗ್ ಲೋ ಅಥವಾ ಹ್ಯಾಂಡಲ್ ಲೋ ಅಂತ ಕರಿತೀವಿ. ಸೊ ಈ ಸ್ಟಾಕ್ ಬಂದು ಇಲ್ಲಿಂದ ಇಲ್ಲಿ ತನಕ ನಮಗೆ ಹ್ಯಾಂಡಲ್ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ, ಅದನ್ನ ಬ್ರೇಕ್ಔಟ್ ಸಿಕ್ಕಿದೆ. ಸೊ ಈಗ ನಮಗೆ ಹ್ಯಾಂಡಲ್ ಲೋ ಅಂತಂದ್ರೆ ಆ ಲೋಯೆಸ್ಟ್ ಪಾಯಿಂಟ್ ಏನಿರುತ್ತೆ ಆ ಹ್ಯಾಂಡಲ್ ಕ್ರಿಯೇಟ್ ಆಗುವಾಗ ಅದನ್ನ ಬಂದು ನಾವು ರೀಸೆಂಟ್ ಸ್ವಿಂಗ್ ಲೋ ಅಥವಾ ಹ್ಯಾಂಡಲ್ ಲೋ ಅಂತ ಕರಿತೀವಿ. ಸೊ ನಾನು ಸ್ಟಾಪ್ ಲಾಸ್ನ ಮಾರ್ಕ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ನನಗೆ ಈ ಲೊಕೇಶನ್ ಬಂದು ಸ್ಟಾಪ್ ಲಾಸ್ ಆಗಿದೆ. ಅಂಡ್ ಟಾರ್ಗೆಟ್, ಸೊ ಟಾರ್ಗೆಟ್ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಸೊ ನಮಗೆ ಈ ಟಾಪಲ್ಲಿ ಇದೆಯಲ್ವಾ, ಇದನ್ನ ಬಂದು ನೆಕ್ಲೈನ್ ಅಂತ ಕರಿತೀವಿ. ಅಂಡ್ ಈ cup ಲೋಯೆಸ್ಟ್ ಪಾಯಿಂಟ್ ಅಂದ್ರೆ ನೆಕ್ಲೈನ್ ಇಂದ ಹಿಡಿದು cup ಲೋಯೆಸ್ಟ್ ಪಾಯಿಂಟ್ ಡಿಸ್ಟೆನ್ಸ್ ಏನಿದೆ, ಅದರ ಅಂತರ ಏನಿದೆ neckline to cup low, ಅದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಎಕ್ಸಾಕ್ಟ್ಲಿ ಈ ಥರ ಇಲ್ಲಿ ನೋಡಿ, ಇದು ಬಂದು ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಾವು ರಿಸ್ಕ್ ಅಂಡ್ ರಿವಾರ್ಡ್ ವೈಸ್ ನಾವು ನೋಡಿದ್ರೆ ಇನ್ ಟರ್ಮ್ಸ್ ಆಫ್ ಎಷ್ಟು ಟೈಮ್ ರಿಸ್ಕ್ ಅಂಡ್ ರಿವಾರ್ಡ್ ಇದೆ ಅಂತ, ಈ ಕ್ಲೋಸಿಂಗ್ ಅಲ್ಲಿ ನನ್ನ ಎಂಟ್ರಿ ಇದೆ ಅಂಡ್ ಆ recent lowest point stop loss ಆಗಿ ಇಟ್ಕೊಂಡಿದ್ದೀನಿ. ಅಂಡ್ ಟಾರ್ಗೆಟ್ ಬಂದು ಆ ಡಿಸ್ಟೆನ್ಸ್ ಏನಿದೆ ಅದನ್ನ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ ಥಿಂಗ್, ನಮ್ಮ ಟಾರ್ಗೆಟ್ ಅಚೀವ್ ಆಯ್ತಾ ಇಲ್ವಾ? ಈಗ 100% ನಮ್ಮ ಟಾರ್ಗೆಟ್ ಅನ್ನೋದು ಅಚೀವ್ ಆಗಿದೆ. ಅಂಡ್ ಸೆಕೆಂಡ್ ಥಿಂಗ್, ಎಷ್ಟು ಪಟ್ಟು ನಮಗೆ ರಿಸ್ಕ್ ಅಂಡ್ ರಿವಾರ್ಡ್ ಇದೆ ನೋಡಿ. ಈ ಒಂದು ಸ್ಟಾಕಲ್ಲಿ 2.46 ಟೈಮ್ಸ್ ಅಂದರೆ ನಾನು 1,000 ರೂಪಾಯಿ ರಿಸ್ಕ್ ತಗೊಂಡ್ರೆ 2,500 ನನಗೆ ಆಲ್ಮೋಸ್ಟ್ ಪ್ರಾಫಿಟ್ ಅನ್ನೋದು ಸಿಗ್ತಾ ಇದೆ. ಅಂದರೆ 2.5 ಟೈಮ್ಸ್ ರಿವಾರ್ಡ್ ಸಿಗ್ತಾ ಇದೆ. So in terms of percentage wise ನಾವು ನೋಡೋದಾದ್ರೆ 4.4% ನಮಗೆ SL ಇದೆ ಅಂಡ್ 10.84% ನಮಗೆ ಟಾರ್ಗೆಟ್ ಅನ್ನೋದು ಪ್ಲೇಸ್ ಆಗಿದೆ. ಸೊ ಇಲ್ಲಿ ನಿಮ್ಮ ಎಂಟ್ರಿ ಗೊತ್ತು ಅಂದ್ರೆ ಯಾವಾಗ ಈ ಥರ ಒಂದು ಫಾರ್ಮೇಷನ್ ಕ್ರಿಯೇಟ್ ಆಗುತ್ತೆ, ಒಂದು ರೌಂಡಿಂಗ್ ಬಾಟಮ್ ಕ್ರಿಯೇಟ್ ಆಗಿ ಒಂದು ಹ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಸೊ handle breakout ನಾವು ಎಂಟ್ರಿ ತಗೊಂತೀವಿ. ಅಂಡ್ ನಮ್ಮ ಸ್ಟಾಪ್ ಲಾಸ್ ಸಹ ಗೊತ್ತು, ಆ ಹ್ಯಾಂಡಲ್ ಲೋಯೆಸ್ಟ್ ಪಾಯಿಂಟ್ ನಾವು ಸ್ಟಾಪ್ ಲಾಸ್ ಇಟ್ಕೊಂತೀವಿ. ಅಂಡ್ ಟಾರ್ಗೆಟ್ ಸಹ ಗೊತ್ತು, ಆ ಡಿಸ್ಟೆನ್ಸ್ ಏನಿದೆ ನೆಕ್ ಲೈನ್ ಇಂದ ಹಿಡಿದು cup ಲೋಯೆಸ್ಟ್ ಪಾಯಿಂಟ್ ಡಿಸ್ಟೆನ್ಸ್ ಏನಿದೆ ಅದನ್ನು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಸೊ ನಿಮ್ಮಲ್ಲಿ ಕೆಲವರು ನನಗೆ ಮೆಸೇಜ್ ಮಾಡಿದ್ರಿ ಇದನ್ನ ಯಾವ ಯಾವ ಟೈಮ್ ಫ್ರೇಮಲ್ಲಿ ಯೂಸ್ ಮಾಡ್ಬೇಕಂತ. ನೋಡಿ, ಹೈಯರ್ ಟೈಮ್ ಫ್ರೇಮ್ಸ್ ಯಾವತ್ತೂ ಚೆನ್ನಾಗಿ ವರ್ಕ್ ಆಗುತ್ತೆ. ಹೈಯರ್ ಟೈಮ್ ಫ್ರೇಮ್ಸ್ ಅಂದರೆ more than 1 hour, 1 hour, 1 day, 1 week ಇಲ್ಲ 4 ಅವರ್ಸ್ ಟೈಮ್ ಫ್ರೇಮ್. ಸೊ ಇವೆಲ್ಲ ನಾವು ಹೈಯರ್ ಟೈಮ್ ಫ್ರೇಮ್ಸ್ ಅಂತ ಕರಿತೇವೆ. ಅಂಡ್ ಲೋಯರ್ ಟೈಮ್ ಫ್ರೇಮಲ್ಲಿ ಅಕ್ಯುರೇಸಿನ ಸ್ವಲ್ಪ ಕಡಿಮೆ ಸಿಗುತ್ತೆ. ಅದು chart patterns ಅಂತಾನೆ ಅಲ್ಲ, any technical analysis concept study ಮಾಡಿದ್ರು. ಸೊ ನಾವು ಸ್ಮಾಲರ್ ಟೈಮ್ ಫ್ರೇಮಲ್ಲಿ ಟೆಸ್ಟ್ ಮಾಡುವಾಗ ಲೈಕ್ 1 minute, 3 minute, 5 minutes ಇದ್ರೆ ಟೆಸ್ಟ್ ಮಾಡುವಾಗ ನಮಗೆ ಅಕ್ಯುರೇಸಿನೂ ಸ್ವಲ್ಪ ಕಡಿಮೆ ಸಿಗುತ್ತೆ compare to higher time frames. So ನಾವು ಇನ್ನೊಂದು ಎಕ್ಸಾಂಪಲ್ ಮುಖಾಂತರ ತಿಳ್ಕೊಳ್ಳೋಣ cup and handle ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಕೆನರಾ ಬ್ಯಾಂಕ್ ಅನ್ನೋ ಸ್ಟಾಕು ನಮಗೆ ಎಕ್ಸಾಕ್ಟ್ಲಿ cup ಶೇಪಲ್ಲಿ ನಮಗೆ ಎಷ್ಟು ನೀಟಾಗಿ ನೋಡಿ ಈ ಥರ ಕ್ರಿಯೇಟ್ ಆಗಿದೆ. ನೋಡಿ ಎಕ್ಸಾಕ್ಟ್ಲಿ ಈ ಥರ. ಸೊ ಇದು ಅರ್ಧ ಚಂದ್ರಾಕಾರದಲ್ಲಿ ಕಪ್ ಅನ್ನೋದು ಕ್ಲೀನಾಗಿ ಕ್ರಿಯೇಟ್ ಆಗಿದೆ. ಸೊ ನಮ್ಗೇನು ಬೇಕು? ಹ್ಯಾಂಡಲ್ ಬೇಕು, ಕರೆಕ್ಟ್ ಅಲ್ವಾ? ಸೊ ನಮಗೆ ಈ ಥರ ಒಂದು ಫಾಲಿಂಗ್ ಟ್ರೆಂಡ್ ಲೈನ್ಸ್ ಮುಖಾಂತರ ಹ್ಯಾಂಡಲ್ ಸಹ ಕ್ರಿಯೇಟ್ ಆಗಿದೆ. ಸೊ ಈಗ ನಮ್ಮ ಎಂಟ್ರಿ ಲೊಕೇಶನ್ ಯಾವುದು? ಬ್ರೇಕ್ಔಟ್ ಕ್ಯಾಂಡ್ಲು ಯಾವುದು? ನನಗೆ ಇಲ್ಲಿ breakout candle exactly next gap up open ಆಗಿ ಕ್ಲೋಸ್ ಆಗಿದೆ ಅಲ್ವಾ? ಸೊ ಇದು ಬಂದು ನನಗೆ ಬ್ರೇಕ್ಔಟ್ ಕ್ಯಾಂಡಲ್ ಆಗಿರುತ್ತೆ. ಸೊ ಕ್ಯಾಂಡಲ್ ಕ್ಲೋಸಿಂಗ್ ಅಲ್ಲಿ ನಾನು ಎಂಟ್ರಿ ತಗೊಂತಾ ಇದ್ದೇನೆ. ಎಕ್ಸಾಕ್ಟ್ಲಿ ನನ್ನ ಎಂಟ್ರಿ ಮಾರ್ಕ್ ಆಯಿತು. ಅಂಡ್ ನನ್ನ ಸ್ಟಾಪ್ ಲಾಸ್ ಅಲ್ಲಿದೆ, ಆ ಹ್ಯಾಂಡಲ್ ಲೋ ಎಕ್ಸಾಕ್ಟ್ಲಿ ನನಗೆ ಸ್ಟಾಪ್ ಲಾಸ್ ಸೆಟ್ ಆಯಿತು. And target, so target simple, ಇಲ್ಲಿ ಈ ಒಂದು neckline highest point and cup lowest point ಅಂದರೆ ಡಿಸ್ಟೆನ್ಸ್ನ ನೀವು ಇಲ್ಲಿ ಪ್ಲೇಸ್ ಮಾಡಿದ್ರೆ ಆ ಡಿಸ್ಟೆನ್ಸ್ ಬಂದು ನಮ್ಮ ಟಾರ್ಗೆಟ್ ಆಗಿರುತ್ತೆ. ಎಕ್ಸಾಕ್ಟ್ಲಿ ಈ ಥರ.
ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ನಮಗೆ ಬ್ರೇಕ್ಔಟ್ ಕ್ಯಾಂಡಲ್ ಎಂಟ್ರಿ ಸಿಕ್ತು, ನಮ್ಮ ರಿಸ್ಕ್ ಐಡೆಂಟಿಫೈ ಆಯಿತು, ನಮ್ಮ ರಿವಾರ್ಡು ಸಹ ಐಡೆಂಟಿಫೈ ಆಯಿತು. ನಾವು risk and reward how many times ಸಿಗ್ತಾ ಇದೆ ಅಂತ ನಾವು ನೋಡೋದಾದ್ರೆ ನೋಡಿ, ಒಂದು ಪಟ್ಟು ರಿಸ್ಕ್ಗೆ 1.6 ಟೈಮ್ಸ್ ರಿವಾರ್ಡ್ ಅನ್ನು ಸಿಗ್ತಾ ಇದೆ. ಇನ್ನೊಂದು 1000 ರುಪೀಸ್ ರಿಸ್ಕ್ ತೊಗೊಳಕ್ ರೆಡಿ ಇದ್ದೀನಿ. If in case stock down side ಹೋಯಿತು ಅಂತಂದ್ರೆ ರಿವಾರ್ಡ್ ಬಂದು ನಮಗೆ 1600 ರುಪೀಸ್ ಸಿಗುತ್ತೆ. ಓಕೆನಾ? ಸೊ ಅದು ನಮಗೆ 1.6 ಟೈಮ್ಸ್ ರಿವಾರ್ಡ್ ಸಿಗ್ತಾ ಇದೆ. And in terms of percentage wise ನೋಡೋದಾದ್ರೆ 12.64% ನಮಗೆ SL ಇದೆ ಅಂಡ್ 20.19% ನಮಗೆ ಟಾರ್ಗೆಟ್ ಅನ್ನು ಸಿಗ್ತಾ ಇದೆ. ಸೊ ಇದಿಷ್ಟು complete cup and handle pattern analysis. ಈ ವಿಡಿಯೋ ಬಗ್ಗೆ ನಿಮಗೆ ಎನಿ ಕ್ವರೀಸ್ ಇದ್ರು ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ಗೂ ನಾನು ಆನ್ಸರ್ ಮಾಡ್ತೀನಿ. ಸೊ ನೀವೇನಾದರೂ ಬೇಸಿಕ್ಕಿಂದ ಹಿಡಿದು ಹೈಲಿ ಅಡ್ವಾನ್ಸ್ಡ್ ಲೆವೆಲ್ ತನಕ ಟೆಕ್ನಿಕಲ್ ಅನಾಲಿಸಿಸ್ನ ಕಲಿಬೇಕು ಅಂದ್ಕೊಂಡಿದ್ರೆ ಬಾಟಮಲ್ಲಿ ನಮ್ಮ ನಂಬರ್ಸ್ ಕಾಣಿಸ್ತಾ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you so much. I wish you all the very best for your trading. ಒಳ್ಳೆಯದಾಗಲಿ.